ಅಡಿಕೆ ಬೆಳೆಯು ಬಹುಪಯೋಗಿ ಬೆಳೆ. ಸಾಮಾನ್ಯವಾಗಿ ಅಡಿಕೆಯ ತ್ಯಾಜ್ಯ ಎಂದು ಪರಿಗಣಿಸಲಾಗುವ ಅಡಿಕೆ ಸಿಪ್ಪೆಯು ಉತ್ಕೃಷ್ಟ ಪೋಷಕಾಂಶಗಳ ಆಗರ. ಅದನ್ನು ಬಿಸಾಡದೆ ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ತಯಾರಿಸಬಹುದಾದ ವಿಧಾನವನ್ನು ತಜ್ಞರು ತಿಳಿಸಿಕೊಟ್ಟಿದ್ದಾರೆ. ಕಾಂಪೋಸ್ಟೀಕರಣಕ್ಕಾಗಿ ಅಡಿಕೆ ಸಿಪ್ಪೆಯನ್ನು ಬಳಕೆ ಎಂದಾಕ್ಷಣ ಎದುರಾಗುವ ಸವಾಲುಗಳಾವುವು, ಅದನ್ನು ನಿವಾರಿಸಿ ಬಳಕೆಗೆ ಸಿದ್ಧಪಡಿಸುವುದು ಹೇಗೆ ಎಂಬ ಕುರಿತು ತಜ್ಞರು ಹೇಳಿದ ಮಾತುಗಳಿವು.
ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಈ ದೇಶದಲ್ಲಿ ಅಂದ್ರೆ ದೇಶದಲ್ಲಿ ಉತ್ಪಾದನೆ ಆಗುವಂತ ಎಂಬತ್ತು ಭಾಗ, ಶೇಕಡ ಎಂಬತ್ತಷ್ಟು ಭಾಗ ಅಡಿಕೆ ಉತ್ಪಾದನೆ ಆಗ್ತಿರೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಧ್ಯ ಕರ್ನಾಟಕ ಭಾಗ, ಶಿವಮೊಗ್ಗ, ದಾವಣಗೆರೆ ಈ ಭಾಗದಲ್ಲಿ ಜಿಲ್ಲೆಗಳಲ್ಲಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಯಥೇಚ್ಛವಾಗಿ ಅಡಿಕೆ ಬೆಳೀತಾರೆ. ಅಡಿಕೆ ಬೆಳೆದಾಗ ಪ್ರತಿ ಒಂದು ಅಡಿಕೆ, ಒಂದು ಎಕರೆ ಅಡಿಕೆ ತೋಟದಲ್ಲಿ ಏಳ್ನೂರು ಕೆಜಿಯಷ್ಟು ಒಣ ಅಡಿಕೆ ಸಿಪ್ಪೆ ನಮಗೆ ದೊರೆಯುತ್ತೆ. ಇದನ್ನ ಯಥೇಚ್ಛವಾಗಿ ಇದು ಒಂದು ಉತ್ಕೃಷ್ಟವಾದ ಒಂದು ಸಾವಯವ ಒಂದು ವಸ್ತು. ಅದನ್ನ ನಾವು ರೈತರು ಅದ್ರ ಮಹತ್ವವನ್ನ ಅರಿದೆ ಏನ್ ಮಾಡ್ತಾರೆ ಅಂದ್ರೆ ರಸ್ತೆ ಬದಿಲಿ ಆ ಬಿಸಾಕ್ ಬರ್ತಾರೆ. ಅಡಿಕೆ ಸುಲಿದ ನಂತರ ಸಿಪ್ಪೆಯನ್ನು ಎಲ್ ಬೇಕಲ್ಲಿ ಎಸಿತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಸಾಕಷ್ಟು ಪೋಷಕಾಂಶಗಳು ನಷ್ಟ ಆಗೋದ್ರ ಜೊತೆಗೆ ಪರಿಸರ ಮಾಲಿನ್ಯ ಕೂಡ ಆಗುತ್ತೆ.
ಪ್ರಾತ್ಯಕ್ಷಿಕೆಯ ಮೂಲಕ ಅಡಿಕೆ ಸಿಪ್ಪೆಯನ್ನು ಬಳಸಿ ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ತಯಾರಿಸುವ ವಿವಿಧ ಹಂತಗಳು ಹಾಗೂ ಅನುಸರಿಸಬೇಕಾದ ಕ್ರಮಗಳ ಕುರಿತು ತಜ್ಞರು ವಿವರಿಸಿದ್ದು ಹೀಗೆ.
ಆ ಸಿಪ್ಪೆಯನ್ನ ಸ್ವಲ್ಪ ದಿನ ಏನ್ ಮಾಡ್ಬೇಕು ಅಂದ್ರೆ ಈ ತರ ಬಿಸಿಲಲ್ಲಿ ಹರಡ್ಬಿಟ್ಟು ಅದು ಸ್ವಲ್ಪ ಪ್ರಮಾಣ ತನ್ನ ತೇವಾಂಶವನ್ನ ಕಳ್ಕೊಂಡು ಸ್ವಲ್ಪ ಒಣಗ್ಬೇಕು. ಈ ತರ ಆದ ನಂತರ ಇದನ್ನ ಕಾಂಪೋಸ್ಟೀಕರಣಕ್ಕೆ ನಾವು ಬಳಸ್ಬೇಕಾಗುತ್ತೆ. ಒಂದು ಐದಡಿ ಎತ್ತರ, ಐದಡಿ ಅಗಲ ಇರುವಂತ, ಹತ್ತಡಿ ಉದ್ದ ಇರುವಂತ ಒಂದು ಕಾಂಪೋಸ್ಟ್ ಒಂದು ತೊಟ್ಟಿನ ನಿರ್ಮಾಣ ಮಾಡ್ಕೋಬೇಕು. ಯಾವಾಗ್ಲೂ ಕೂಡ ನಾವು ಯಾವ್ದೇ ಒಂದು ಕಾಂಪೋಸ್ಟ್ ತೊಟ್ಟಿಗಳನ್ನ ಮಾಡ್ಕೋಬೇಕಾದ್ರೆ ಅಲ್ಲಿ ಯಾವ್ದೇ ಕಾರಣಕ್ಕೂ ನೇರವಾಗಿ ಬಿಸಿಲು ಬೀಳದೆ ಇರೋ ತಂಪು ವಾತಾವರಣ ಇರ್ಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಈ ತರ ಒಂದು ರೂಫ್ ನ ಮಾಡ್ಕೋಬಹುದು, ಚಾವಣಿಯನ್ನ ಮಾಡ್ಕೋಬಹುದು. ಒಂದು ತೊಟ್ಟಿಲಿ ಹಂತ ಹಂತವಾಗಿ ತುಂಬ್ತಾ ಹೋಗ್ಬೇಕಾಗುತ್ತೆ. ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಒಂದು ಹತ್ತು ಬುಟ್ಟಿಯಷ್ಟು ಕೆಂಪು ಮಣ್ಣನ್ನ ಕೆಳಗಡೆ ಹಾಕೋಬೇಕು, ಒಂದಡಿ ಹಾಕ್ಬೇಕು. ಒಂದಡಿ ಹಾಕಿ ಚೆನ್ನಾಗಿ ತುಳಿಬೇಕು. ಅದ್ರ ಮೇಲೆ ಮತ್ತೆ ಒಂದು ಸಗಣಿ ಬಗ್ಗಡದ ಒಂದು ಒಂದು ಸಗಣಿ ಬಗ್ಗಡವನ್ನ ಚೆನ್ನಾಗಿ ಕಲ್ಸ್ಬಿಟ್ಟು ಅದ್ರ ಮೇಲೆ ಎರಚಬೇಕು, ದಪ್ಪನಾಗಿ ನೆನೆಯೋ ತರ ಸಿಪ್ಪೆ ನೆನೆಯೋ. ಅದ್ರ ಮೇಲೆ ಮತ್ತೆ ಒಂದು ಕೆಜಿಯಷ್ಟು ಯೂರಿಯಾವನ್ನ ಅದ್ರ ಮೇಲೆ ಆ ಎರಚಬೇಕು. ಆ ತದನಂತರ ಅದ್ರ ಮೇಲೆ ಆ ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣವನ್ನ ಒಂದ್ ಇನ್ನೂರು ಗ್ರಾಮ್ ಸೂಕ್ಷ್ಮಾಣುಜೀವಿಗಳ ಸಂಕೀರ್ಣವನ್ನ ಹಾಕ್ಬೇಕು. ಇದೇ ತರ ಈ ಹಂತಗಳನ್ನ ರಿಪೀಟ್ ಅಂದ್ರೆ ಒಂದಾದ ನಂತರ ಮಾಡ್ತಾ ಮಾಡ್ತಾ ಆರು ಅಡಿಯಷ್ಟು ಆರು ಹಂತಗಳನ್ನ ಮಾಡ್ಬೇಕು. ಈ ತರ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಒಬ್ಬ ಒಂದು ತಿಂಗಳ ನಂತರ, ಇವತ್ತು ನಾವು ಕಾಂಪೋಸ್ಟ್ ಪಿಟ್ ನ ತುಂಬಿದೀವಿ ಅಂದ್ರೆ ಇವತ್ತಿಗೆ ಒಂದು ತಿಂಗಳ ನಂತರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಅದನ್ನ ಮೇಲೆ ಕೆಳಗೆ ಮಾಡ್ಬೇಕು. ಯಾಕೆ ಅಂದ್ರೆ ಗಾಳಿ ಆಡ್ಬೇಕಲ್ಲ ಚೆನ್ನಾಗಿ, ಅಡಿಭಾಗದ ವಸ್ತುಗಳಿಗೂ ಗಾಳಿ ಆಡ್ಬೇಕು ಅನ್ನೋ ಉದ್ದೇಶ ಮೇಲೆ ಕೆಳಗೆ ಮಾಡ್ಬೇಕು. ಈ ತರ ಮಾಡಿ ವಾರಕ್ಕೆ ಎರಡ್ ಸಲ ನೀರನ್ನು ಚಿಮುಕ್ಸ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ವಸ್ತುಗಳೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಕಳೀತಾ ಬಂದಿರುತ್ತೆ, ಅಂದ್ರೆ ಸ್ವಲ್ಪ ಮೃದುವಾಗಿರುತ್ತೆ. ಆವಾಗ ಯಾವಾಗ ಮೂರು ತಿಂಗಳು ಕಳೆದ ನಂತರ ನಾವೇನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಎರೆಹುಳು ತೊಟ್ಟಿಗೆ ಒಂದು ಎರಡು ಕೆಜಿಯಷ್ಟು ಎರೆಹುಳುಗಳನ್ನ, ಅದು ನಾನು ಏನ್ ಹೇಳಿದೆ ಯೂಡ್ರಿಲಸ್ ಯುಜಿನಿಯಾ ಐಸನಿಯಾ ಫೈಟಿಡಾ ಪೆರಿಯಾನಿಕ್ಸ್ ಎಕ್ಸ್ಕವೇಟಿಕ್ಸ್ ಅನ್ನೋ ಒಂದು ಜಾತಿಗೆ ಸೇರಿದಂತ ಎರೆಹುಳುಗಳನ್ನ ಈ ಒಂದು ಆ ಕಾಂಪೋಸ್ಟ್ ತೊಟ್ಟಿಗೆ ಅಂದ್ರೆ ಅಡಿಕೆ ಸಿಪ್ಪೆ ತೊಟ್ಟಿಗೆ ಬಿಡ್ಬೇಕಾಗತ್ತೆ. ಅವು ಏನ್ ಮಾಡ್ತವೆ ಅಂದ್ರೆ ಅಲ್ಲಿಂದ ಮೂರ್ ತಿಂಗಳಲ್ಲಿ ಎಲ್ಲಾ ವಸ್ತುಗಳನ್ನ ತಿಂದು ಆ ಏನ್ ಮಾಡ್ತವೆ, ಕಾಂಪೋಸ್ಟ್ ಆಗಿ ಎರೆಹುಳು ಗೊಬ್ಬರವಾಗಿ ಕನ್ವರ್ಟ್ ಮಾಡ್ತವೆ. ಒಂದು ಮೂರ ಮೂರು ತಿಂಗಳ ಹಂತದ ಒಂದು ಕಾಂಪೋಸ್ಟ್ ಅಂದ್ರೆ ಆಲ್ಮೋಸ್ಟ್ ಒಂದು ಅರವತ್ತು ಭಾಗ ವಸ್ತುಗಳನ್ನ ಆಲ್ರೆಡಿ ಕಾಂಪೋಸ್ಟ್ ಆಗಿ ಕನ್ವರ್ಟ್ ಆಗಿದೆ. ರೈತರು ಹೆಚ್ಚಾಗಿ ಹೇಳ್ತಾರೆ ಅಡಿಕೆ ಸಿಪ್ಪೆ ಕಳೆಯೋದಕ್ಕೆ ಎರಡ್ ಮೂರು ವರ್ಷ ಬೇಕು ಅಂತ. ಬಟ್ ನಾವೊಂದು ಉತ್ತಮ ಪದ್ಧತಿಯನ್ನ ಅಳವಡಿಸ್ಕೊಂಡಿರೋದ್ರಿಂದ ಇದು ಕೇವಲ ಒಂದು ನಾಲ್ಕು ಮೂರುವರೆ ತಿಂಗಳಿಗೆ ಮುಕ್ಕಾಲ್ ಭಾಗ ವಸ್ತುಗಳು ಕಾಂಪೋಸ್ಟ್ ಆಗಿ ಬದಲಾವಣೆ ಆಗಿದೆ.
ತಜ್ಞರು ವಿವರಿಸಿದ ಹಂತಗಳನ್ನು ಅನುಸರಿಸಿ ತ್ಯಾಜ್ಯ ಎಂದು ತಪ್ಪಾಗಿ ಭಾವಿಸಿ ಬಿಸಾಡುವ ಅಡಿಕೆ ಸಿಪ್ಪೆಯನ್ನು ಕಾಂಪೋಸ್ಟೀಕರಣ ಮಾಡುವುದರಿಂದ ಪರಿಸರ ಮಾಲಿನ್ಯ ಕಡಿಮೆಗೊಳಿಸುವುದರೊಂದಿಗೆ ಉತ್ಕೃಷ್ಟ ಸಾವಯವ ಗೊಬ್ಬರವನ್ನು ಕಡಿಮೆ ಖರ್ಚಿನಲ್ಲಿ ರೈತ ಬಾಂಧವರು ಪಡೆಯಬಹುದಾಗಿದೆ. ಸಾರಜನಕ ಸ್ಥಿರೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸುವ ತೊಗರಿ ಬೆಳೆಯು ನಮ್ಮ ನಾಡಿನ ಮುಖ್ಯ ದ್ವಿದಳ ಧಾನ್ಯ ಬೆಳೆಗಳಲ್ಲಿ ಒಂದಾಗಿದೆ. ನೂತನ ಬೇಸಾಯ ಕ್ರಮಗಳನ್ನು ಅನುಸರಿಸುವುದರಿಂದ ಹೂ ಬಿಟ್ಟ ನಂತರವೂ ತೊಗರಿ ಬೆಳೆಯನ್ನು ಅತ್ಯುತ್ತಮವಾಗಿ ನಿರ್ವಹಿಸಿ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದಾಗಿದ್ದು, ಈ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿ ತಿಳಿಸಿಕೊಟ್ಟಿದ್ದಾರೆ.
ನಾವು ರೈತರು ಏನೇ ಒಂದು ಕೃಷಿ ಚಟುವಟಿಕೆ ಮಾಡಬೇಕಂತ ಹೇಳಿದರೆ ತುಂಬ ಮುಂಜಾಗ್ರತಾ ಕ್ರಮವಾಗಿ ಸೂಕ್ತ ಸಲಹೆ ಪಡೆದು ಒಂದು ಬೇಸಾಯ ಕ್ರಮಗಳನ್ನು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ತಳಿ ಆಯ್ಕೆಯಿಂದ ಹಿಡಿದು ಗೊಬ್ಬರದ ಪ್ರಮಾಣ, ಗೊಬ್ಬರ ಬಳಸುವಂಥ ಸಮಯ ಎಲ್ಲದನ್ನೂ ಸಹ ಬೆಳೆಗೆ ಬೇಕಿರುವಂತಹ ಸಮಯದನ್ನು ತಿಳ್ಕೊಂಡು ಬಳಸಬೇಕಾಗುತ್ತೆ. ಹಾಗಾಗಿ ಈ ಬೆಳೆಗಳ ಬಗ್ಗೆ ಮಾಹಿತಿ ಬೇಕು, ಯಾವುದೇ ಒಂದು ಕೆಲಸದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದರೆ ನೀವು ಈ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಬಂದು ವಿಜ್ಞಾನಿಗಳ ಜೊತೆ ಮಾಹಿತಿ ಪಡಿಬೋದು. ಸೊ ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ರಸಗೊಬ್ಬರ ಬಳಸ್ತಾ ಇದ್ದೀವಿ, ವಿವೇಚನಾ ರಹಿತವಾಗಿ ಅವಶ್ಯಕತೆಗಿಂತ ಹೆಚ್ಚಾಗಿ ಬಳಸ್ತಾ ಇರೋದ್ರಿಂದ ಮೊಟ್ಟ ಮೊದಲು ಕೆಲಸ ಏನು ಮಾಡ್ಬೇಕಂದ್ರೆ ರೈತರು ಮ ತಮ್ಮ ಜಮೀನಿನ ಮಣ್ಣು ಪರೀಕ್ಷೆ, ಕಡಿಮೆ ಅಂದ್ರೂ ಮೂರು ವರ್ಷಕ್ಕೆ ಒಮ್ಮೆ ಆದ್ರೂ ನಾವು ಮಣ್ಣು ಪರೀಕ್ಷೆ ಮಾಡಿ ಮಣ್ಣಿನಲ್ಲಿ ಎಷ್ಟು ಪೋಷಕಾಂಶಗಳಿದ್ದಾವೆ ನೋಡಿ ಅದಕ್ಕೆ ತಕ್ಕನಂಗೆ ಬೆಳೆಗಳ ಅನುಗುಣ ಬೇಡಿಕೆ ಅನುಗುಣವಾಗಿ ನಾವು ರಸಗೊಬ್ಬರವನ್ನು ಬಳಸಬೇಕಾಗುತ್ತೆ. ಜೊತೆಗೆ ಮತ್ತೊಂದು ತುಂಬ ಸುಲಭವಾದ ಒಂದು ಇಳುವರಿ ಹೆಚ್ಚಿಸುವ ಒಂದು ವಿಧಾನ ಅಂತ ಹೇಳಿದರೆ ಬೀಜೋಪಚಾರ. ಸೊ ಎಲ್ಲ ರೈತರು ಕೆಲವೊಂದು ಬೆಳೆಗಳಿಗೆ ರೋಗ ಮತ್ತು ಕೀಟ ಬಾಧೆ ಇರುತ್ತೆ, ಮತ್ತು ಪೋಷಕಾಂಶಗಳ ಕೊರತೆ ಇರುತ್ತೆ. ಸೊ ಹಾಗಾಗಿ ನಾವು ಬೀಜೋಪಚಾರ ಮಾಡಿ ಬಿತ್ತನೆ ಬೀಜ ಬಳಸೋದ್ರಿಂದ ಅದು ಸದೃಢವಾಗಿ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ, ರೋಗಕ್ಕೆ ಒಂದು ತಡೆಗಟ್ಕೊಳ್ಳೋ ಶಕ್ತಿ ಸಿಗುತ್ತೆ, ಮತ್ತು ಎಲ್ಲ ಪೋಷಕಾಂಶಗಳು ಬೇರಿನ ಸುತ್ತಮುತ್ತನೇ ಸಿಗೋದ್ರಿಂದ ಈ ಬೀಜೋಪಚಾರ ತುಂಬ ಒಂದು ಮುಖ್ಯ ಮುಖ್ಯವಾದ ವಿಧಾನ ಅಂತಲೇ ಹೇಳ್ಬೋದು.
ತೊಗರಿ ಬೆಳೆಗೆ ಅತ್ಯವಶ್ಯಕ ಪೋಷಕಾಂಶಗಳನ್ನು ಹೇಗೆ ಮರುಪೂರೈಸಬಹುದು, ಯಾವ ಯಾವ ಪೋಷಕಾಂಶಗಳನ್ನು ಒದಗಿಸಬೇಕು, ಅದನ್ನು ಗುರುತಿಸಿ ಪೂರೈಸುವುದು ಹೇಗೆ ಎಂಬ ಬಗ್ಗೆ ತಜ್ಞರು ನೀಡಿದ ಮಾಹಿತಿ ಹೀಗಿದೆ.
ಈಗ ನಾವು ದ್ವಿದಳ ಧಾನ್ಯಗಳಲ್ಲೂ ಅದರಲ್ಲೂ ತೊಗರಿ ಬೆಳೆ ನೋಡಿದಾಗ ಹೂವು ಬಿಟ್ಟು ಕಾಯಿ ಬರೋ ಹಂತದಲ್ಲಿ ಎಲೆಗಳಲ್ಲೂ ಹಳದಿಯಾಗಿ ಮುಂದಿನ ದಿನಗಳಲ್ಲಿ ಅದು ಉದುರು ಹೋಗಿರೋದನ್ನು ಸರ್ವೇ ಸಾಮಾನ್ಯವಾಗಿ ನೋಡ್ತೇವೆ. ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವು ಗಿಡ ಬೆಳವಣಿಗೆ ಆಗ್ತಾ ಆಗ್ತಾ ನಮಗೆ ಈ ಸಾರಜನಕದ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಸಾರಜನಕದ ಕೊರತೆಯನ್ನು ಹಳದಿಯಾಗಿ ನಾವು ನೋಡೋದು ಮುಂಚೆ, ಅದಾದ ನಂತರ ಆ ಶಕ್ತಿ ಕಳೆದುಕೊಂಡು ಅದು ಬಿದ್ದು ಹೋಗುತ್ತೆ. ಸೊ ನಾವು ಈ ದ್ವಿದಳ ಧಾನ್ಯಗಳಿಗೆ ನೋಡಿದರೆ ಈ ಸಾರಜನಕ ಗೊಬ್ಬರ ಕೊಡೋದು ತುಂಬ ಕಡಿಮೆ. ಯಾಕಂತ ಹೇಳಿದರೆ ಇದು ಬೇರು ಗಂಟುಗಳ ಸಹಾಯದಿಂದ ತನಗೆ ಬೇಕಿರುವಂತಹ ಸಾರಜನಕವನ್ನು ವಾತಾವರಣದಲ್ಲಿರುವಂತಹ ಅನಿಲ ರೂಪದ ಸಾರಜನಕದಿಂದ ಬೆಳೆಗೆ ಸಿಗುವಂತಹ ರೂಪದಲ್ಲಿ ಅದನ್ನು ಪರಿವರ್ತನೆ ಮಾಡಿ ಅದು ಬೆಳೆಗೆ ಒಂದು ಸರಬರಾಜು ಮಾಡುತ್ತೆ. ಆದರೆ ಈ ಕ್ರಿಯೆ ಏನಿದೆ ಬೇರು ಗಂಟುಗಳಲ್ಲಿ ಸೂಕ್ಷ್ಮ ಜೀವಿಗಳ ಸಂಯೋಗದಿಂದಾಗೆ ನಡೀತಾ ಇರುತ್ತೆ. ಹೂವು ಬರೋ ತನಕ ಈ ಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಹೂವು ಬಂದು ಆದಮೇಲೆ ಏನಾಗುತ್ತೆ, ಆ ಗಿಡದ ಆಹಾರ ಎಲ್ಲ ಕಾಯಿ ಮತ್ತು ಹೂವು ಕಡೆ ಹೋದಾಗ ಈ ಬೇರು ಗಂಟುಗಳು ಕ್ರಮೇಣವಾಗಿ ನಿಷ್ಕ್ರಿಯವಾಗ್ತಾ ಹೋಗುತ್ತೆ. ಹಾಗಾಗಿ ಸಾರಜನಕದ ಕೊರತೆ ಎದುರಾಗೋದ್ರಿಂದ ಎಲೆ ಹಳದಿ ಆಗುತ್ತೆ. ನಂತರದ ದಿನಗಳಲ್ಲಿ ಕಾಯಿಗಳಿಗೆ ಒಂದು ಆಹಾರ ಕಳಿಸ್ಬೇಕಾಗೋ ಉದ್ದೇಶದಿಂದ ಈ ಎಲೆಯಲ್ಲಿರುವಂತಹ ಪೋಷಕಾಂಶಗಳೆಲ್ಲ ಮತ್ತೆ ಕಾಯಿಗೆ ಕಳಿಸುತ್ತೆ, ಅವು ಶಕ್ತಿಹೀನವಾಗಿ ಉದುರು ಹೋಗುತ್ತೆ. ಅದರಿಂದ ನಾವು ಈ ದ್ವಿದಳ ಧಾನ್ಯಗಳ ಇಳುವರಿ ಏನಿದೆ ಕಡಿಮೆ ಅಂತಾನೆ ಹೇಳ್ಬೋದು ಬೇರೆ ಏಕದಳ ಮತ್ತು ಇತರೆ ಬೆಳೆಗಳಿಗೆ ಹೋಲಿಸಿದಾಗ. ಸೊ ಇದನ್ನು ನಾವು ಇಳುವರಿ ಹೆಚ್ಚು ಮಾಡಬೇಕು ಅಂತ ಹೇಳಿದರೆ ಒಂದು ಬೇಸಾಯ ಕ್ರಮ ಪಾಲಿಸಬಹುದು. ಸುಲಭವಾದ ಬೇಸಾಯ ಕ್ರಮ ಏನು ಅಂತ ಹೇಳಿದರೆ ಎಲೆಗಳ ಮೇಲೆ ಪೋಷಕಾಂಶಗಳ ಸಿಂಪಡಣೆ ಮಾಡೋದು. ಮುಖ್ಯವಾಗಿ ಇದನ್ನು ನಾವು ಹೂ ಬಿಡುವ ಹಂತದಲ್ಲಿ ಮತ್ತು ಕಾಯಿ ಕಟ್ಟುವ ಹಂತದಲ್ಲಿ ಎರಡು ಬಾರಿ ಸಿಂಪಡಣೆ ಮಾಡೋದ್ರಿಂದ ಈ ಕೊರತೆಯನ್ನು ನೀಗಿಸಿ ಎಲೆಯನ್ನು ಸ್ವಲ್ಪ ದಿನ ಹೆಚ್ಚಾಗಿ ಹಸಿರಿರೋದ್ರಿಂದ ಸೊ ಅದರಿಂದ ಆಹಾರ ಉತ್ಪಾದನೆ ಹೆಚ್ಚಾಗಿ ಅದು ಕಾಳುಗಳಿಗೆ ತಲುಪಿ ಇಳುವರಿ ಜಾಸ್ತಿ ಆಗುತ್ತೆ. ಸೊ ಈಗ ನಾವು ಯಾವ ಒಂದು ಪೋಷಕಾಂಶವನ್ನು ಸಿಂಪಡಣೆ ಮಾಡಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನಮಗೆ ಕೊರತೆ ಕಾಣೋದು ಸಾರಜನಕದ್ದು. ಸೊ ಹಾಗಾಗಿ ಈ ಸಾರಜನಕಯುಕ್ತ ಗೊಬ್ಬರಗಳಾದ ಯೂರಿಯಾ ಅಥವಾ ಡಿ ಎ ಪಿಯನ್ನು ನಾವು ಒಂದು ಲೀಟರ್ ನೀರಿಗೆ ಇಪ್ಪತ್ತು ಗ್ರಾಂ ಪ್ರಮಾಣದಲ್ಲಿ, ಅಂದರೆ ಎರಡು ಪರ್ಸೆಂಟ್ ಯೂರಿಯಾ ಸೊಲ್ಯೂಷನ್ ಅಥವಾ ಡಿ ಎ ಪಿ ಸೊಲ್ಯೂಷನನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ನೀರಲ್ಲಿ ಕರಗುವಂತಹ ಗೊಬ್ಬರಗಳು ಸಿಗೋದ್ರಿಂದ ಎನ್ ಪಿ ಕೆ ಮೂರು ಪೋಷಕಾಂಶಗಳನ್ನು ಕೊಡೋದು ವಾಡಿಕೆ. ಸೊ ಹಾಗಾಗಿ ನಾವು ಹತ್ತೊಂಬತ್ತು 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 ಅಂತ ಏನು ನೀರಲ್ಲಿ ಕರಗುವ ಗೊಬ್ಬರ ಇದೆ ಅದನ್ನು ಸಹ ಒಂದು ಲೀಟರ್ ನೀರಿಗೆ ಹತ್ತು ಗ್ರಾಮ್ನಷ್ಟು ಮಿಶ್ರ ಮಾಡಿ ನಾವು ಸಿಂಪಡಣೆ ಮಾಡ್ಬೋದು. ಇದರ ಜೊತೆಗೆ ನಮ್ಮ ಮಣ್ಣುಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಈ ಕಪ್ಪು ಮಣ್ಣು ಪ್ರದೇಶದಲ್ಲಿ ಏನಾಗುತ್ತೆ, ಸಾರಜನಕ ರಂಜಕದ ಜೊತೆಗೆ ಜಿಂಕ್ ಮತ್ತು ಕಬ್ಬಿಣದ ಕೊರತೆಯೂ ಸಹ ಇದೆ. ಹಾಗಾಗಿ ಈ ಗುಲ್ಬರ್ಗ ಕೃಷಿ ವಿಜ್ಞಾನ ಕೇಂದ್ರದಿಂದ ಈ ತೊಗರಿ ಬೆಳೆಗೆ ಬೇಕಾಗಿರುವಂತಹ ಒಂದು ಎಲ್ಲ ಲಘು ಪೋಷಕಾಂಶಗಳ ಮಿಶ್ರಣ, ಅದರ ಜೊತೆಗೆ ತೊಗರಿಯಲ್ಲಿ ಮತ್ತೊಂದು ಸಮಸ್ಯೆ ಅಂದರೆ ಹೂವು ಉದುರೋದು. ನೂರು ಹೂವು ಬಂದರೆ ಅದರಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತು ಹೂವು ಉದುರು ಹೋಗುತ್ತೆ, ಕೇವಲ ಇಪ್ಪತ್ತು ಕಾಯಿ ಕಚ್ಚುತ್ತೆ. ಸೊ ಈ ಹೂವು ಉದುರೋದಕ್ಕೂ ಒಂದು ಪರಿಹಾರವಾಗಿ ಪಲ್ಸ್ ಮ್ಯಾಜಿಕ್ ಅಂತ ಒಂದು ಈ ಲಘು ಪೋಷಕಾಂಶಗಳ ಮತ್ತು ಸಸ್ಯ ಪ್ರಚೋದಕದ ಒಂದು ಮಿಶ್ರಣ ತಯಾರು ಮಾಡಿದ್ದಾರೆ. ಇದನ್ನು ಸಹ ನಾವು ಹೂವು ಬಿಡುವ ಹಂತದಲ್ಲಿ ಮತ್ತು ಹೂವು ಬಿಟ್ಟ ಹದಿನೈದು ದಿನಗಳ ನಂತರ ಅಂದರೆ ಕಾಯಿ ಕಚ್ಚುವ ಸಮಯದಲ್ಲಿ ಎರಡು ಸಿಂಪಡಣೆ ಮಾಡಬೇಕಾಗುತ್ತೆ. ಇದು ಎರಡು ಕೆ ಜಿ ಪ್ರಮಾಣದಲ್ಲಿ ಸಿಗುತ್ತೆ. ಒಂದು ಸಲಕ್ಕೆ ಒಂದು ಎಕರೆಗೆ ಎರಡು ಕೆ ಜಿ ಪಲ್ಸ್ ಮ್ಯಾಜಿಕನ್ನು ಇನ್ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಣೆ ಮಾಡಬೇಕು.
ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಬೆಳೆಯ ತಳಿಗಳನ್ನು ಆಯ್ಕೆ ಮಾಡುವಾಗ ಸೂಕ್ತ ತಳಿಯನ್ನು ಆಯ್ಕೆ ಮಾಡುವುದು ಸೂಕ್ತ ಎನ್ನುವುದು ತಜ್ಞರ ಮಾತು.
ಈಗ ನಾವು ತೊಗರಿಯಲ್ಲಿ ಇಳುವರಿ ಹೆಚ್ಚು ಮಾಡಬೇಕಂದ್ರೆ ಮೊಟ್ಟ ಮೊದಲ ನಮ್ಮ ಒಂದು ಕ್ರಮ ಅಥವಾ ಬೇಸಾಯದ ಒಂದು ಕ್ರಮ ಅಂತ ಹೇಳಿದರೆ ತಳಿ ಆಯ್ಕೆ. ಯಾಕೆಂದರೆ ಸೂಕ್ತ ತಳಿ ಆಯ್ಕೆ ಮಾಡೋದ್ರಿಂದಲೇ ನಾವು ಇಳುವರಿಯನ್ನು ಹೆಚ್ಚಿಸಬಹುದಾಗಿದೆ. ಅಂದರೆ ನಾವು ಯಾವ ಸಮಯದಲ್ಲಿ ಬಿತ್ತನೆ ಮಾಡ್ತಾ ಇದ್ದೀವಿ, ಯಾವ ಮಣ್ಣಿನಲ್ಲಿ ಅದನ್ನು ನಾವು ಬಿತ್ತನೆ ಮಾಡ್ತೀವಿ, ಮತ್ತು ಯಾವ ಉದ್ದೇಶಕ್ಕಾಗಿ ಅದನ್ನು ಬೆಳೀತಾ ಇದ್ದೀವಿ ಅನ್ನೋದ್ರ ಮುಖಾಂತರ ನಾವು ತಳಿಯನ್ನು ನಿರ್ಧರಿಸಬಹುದು.
ಸೊ ಹೀಗಾಗಿ ವಿವಿಧ ಸನ್ನಿವೇಶಗಳಲ್ಲಿ ಬಳಸುವಂತಹ ತಳಿಗಳನ್ನು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ತೊಗರಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಮುಖ್ಯವಾಗಿ ಐದು ತಳಿಗಳನ್ನು ನಮ್ಮ ಒಂದು ಸಂಶೋಧನಾ ಫಲವಾಗಿ ರೈತರಿಗೆ ಬಿಡುಗಡೆ ಮಾಡಲಾಗಿದೆ. ಸೊ ಅವು ಯಾವುವು ಅಂತ ಹೇಳಿದರೆ ಬಿ ಆರ್ ಜಿ ಒಂದು ಅಂದರೆ ಬೆಂಗಳೂರು ರೆಡ್ ಗ್ರಾಮ್ ಒಂದು, ಬಿ ಆರ್ ಜಿ ಎರಡು, ಬಿ ಆರ್ ಜಿ ಮೂರು, ಬಿ ಆರ್ ಜಿ ನಾಲ್ಕು ಮತ್ತು ಬಿ ಆರ್ ಜಿ ಐದು. ಸೊ ಇವುಗಳ ಒಂದು ಪ್ರಮುಖ ಗುಣಗಳು ನಾವು ನೋಡೋದಾದರೆ, ಮೊದಲನೇದಾಗಿ ಬಿ ಆರ್ ಜಿ ಒಂದು ಅಂತ ತಳಿ ಏನಿದೆ, ಇದು ಸ್ವಲ್ಪ ಹೆಚ್ಚಿನ ಅವಧಿಯದು, ಅಂದರೆ ನೂರ ಅರವತ್ತರಿಂದ ನೂರ ಎಂಬತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂದರೆ ಇದು ಹಸಿ ಕಾಯಿಯಾಗಿ ಬಳಸೋದಕ್ಕೆ ತುಂಬ ಸೂಕ್ತ. ಯಾಕಂದರೆ ಇದರಲ್ಲಿ ಕಾಳು ದಪ್ಪ ಇರುತ್ತೆ ಮತ್ತು ಸಿಹಿಯಾಗಿರೋದ್ರಿಂದ ತರಕಾರಿಯಾಗಿ ನಾವು ಸಾಂಬಾರು, ಪಲ್ಯ ಮಾಡೋದಕ್ಕೆ ಬಳಸಬಹುದು. ಮಾರುಕಟ್ಟೆಯಲ್ಲೂ ಸಹ ಇದಕ್ಕೆ ಉತ್ತಮ ಬೆಲೆ ಮತ್ತು ಉತ್ತಮ ಬೇಡಿಕೆ ಇದೆ. ಹಾಗಾಗಿ ಮುಂಚಿತವಾಗಿ ಬಿತ್ತನೆ ಮಾಡುವ ರೈತರು ಮತ್ತು ತರಕಾರಿ ಬಳಕೆಗೆ ನಾವು ಬೆಳೆಯುವ ಉದ್ದೇಶ ಇದ್ದರೆ, ಅಂದರೆ ಮುಖ್ಯವಾಗಿ ಈ ನಗರ ಪ್ರದೇಶಗಳ ಸುತ್ತಮುತ್ತ ನಾವು ತರಕಾರಿಯಾಗಿ ಬೆಳೆದಾಗ ಹೆಚ್ಚು ಲಾಭ ಬಂದು ರೈತರು ಲಾಭ ಪಡಿಬಹುದಾಗಿದೆ. ಮತ್ತು ಬಿ ಆರ್ ಜಿ ಟೂ ಇನ್ನೊಂದು ತಳಿ, ಇದು ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ. ಇದರ ಕಾಳು ತುಂಬ ಸಣ್ಣ ಇರೋದ್ರಿಂದ ಇದು ಬೇಳೆಗೆ ಸೂಕ್ತವಾದ ತಳಿ. ಸೊ ಇದರಲ್ಲಿ ಸಹ ನಾವು ಒಂದು ಎಕರೆಗೆ ಆರರಿಂದ ಆರೂವರೆ ಕ್ವಿಂಟಲ್ನಷ್ಟು ಇಳುವರಿಯನ್ನು ಪಡಿಬಹುದು. ಇದು ಬೇಳೆಗೆ ತುಂಬ ಸೂಕ್ತವಾದ ತಳಿ. ಮುಂದಿನದು ಬಿ ಆರ್ ಜಿ ಮೂರು, ಇದು ಇತ್ತೀಚೆಗೆ ಬಿಡುಗಡೆಯಾದ ತಳಿ. ಸೊ ಇದರ ವಿಶೇಷತೆ ಏನಪ್ಪಾ ಅಂತ ಹೇಳಿದರೆ, ಇದು ತರಕಾರಿಯಾಗಿ ಮತ್ತು ಬೇಳೆಗೆ ಎರಡಕ್ಕೂ ಸೂಕ್ತವಾದ ತಳಿ. ಅದಲ್ಲದೆ ಈ ತೊಗರಿಯಲ್ಲಿ ಹೆಚ್ಚಾಗಿ ಕಾಡುವಂಥ ರೋಗಗಳು ಎರಡು ಪ್ರಮುಖವಾದವು. ಅದನ್ನು ನೆಟೆ ರೋಗ ಅಥವಾ ಸೊರಗು ರೋಗ ಮತ್ತು ಬಂಜೆ ರೋಗ ಅಂತ ಹೇಳ್ತೀವಿ. ಈ ಎರಡು ರೋಗಗಳಿಗೂ ನಿರೋಧಕತೆ ಹೊಂದಿರುವಂತಹ ತಳಿ ಅಂದರೆ ಈ ಬಿ ಆರ್ ಜಿ ಮೂರು. ಹಾಗಾಗಿ ಪ್ರತಿ ವರ್ಷ ತೊಗರಿ ಬೆಳೆಯುವಂತಹ ಅಥವಾ ರೋಗ ಬಾಧಿತ ಪ್ರದೇಶದಲ್ಲಿ ಈ ತಳಿ ಬಳಸೋದ್ರಿಂದ ನಾವು ಈ ರೋಗದಿಂದಾಗುವ ಹಾನಿಯನ್ನು ತಡೆಗಟ್ಟಬಹುದು. ಇದು ಸಹ ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ ಮತ್ತು ಇಳುವರಿ ಆರರಿಂದ ಆರೂವರೆ ಕ್ವಿಂಟಲ್ ಅಷ್ಟು ಇದೆ. ಮುಂದಿನದು ಬಿ ಆರ್ ಜಿ ನಾಲ್ಕು ಅಂಥೇಳಿ, ಇದು ಸ್ವಲ್ಪ ಕಡಿಮೆ ಅವಧಿಯ ತಳಿ, ಅಂದರೆ ನೂರ ನಲವತ್ತರಿಂದ ನೂರ ಐವತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ. ಅಂದರೆ ಇದನ್ನು ನಾವು ತಡವಾದ ಬಿತ್ತನೆಗೆ, ಮುಂಗಾರಿನಲ್ಲಿ ಏರುಪೇರಾದಾಗ ತಡವಾಗಿ ಬಿತ್ತನೆ ಮಾಡೋ ಸಮಯಕ್ಕೆ ಇದು ಸೂಕ್ತವಾದ ತಳಿಯಾಗಿರುತ್ತೆ. ಅದರ ಜೊತೆಗೆ ಇದು ಪರ್ಯಾಯ ಬೆಳೆ ಯೋಜನೆಯಲ್ಲಿ ನಾವು ಮುಂಗಾರು ಹಂಗಾಮಿನಲ್ಲಿ ಬೆಳೆಯುವಂತಹ ಬೆಳೆ ಬೆಳೆಯೋದಕ್ಕೆ ಆಗ್ತಾ ಇಲ್ಲ ಈಗ ಅಂತ ಸಂದರ್ಭದಲ್ಲಿಯೂ ಸಹ ನಾವು ಈ ತಳಿಯನ್ನು ಬಳಸೋದ್ರಿಂದ ಒಂದು ಉತ್ತಮ ಬೆಳೆ ಬೆಳೆದು ಇಳುವರಿ ತೆಗಿಬೋದು. ಇದರ ಎತ್ತರ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಇದನ್ನು ಕೀಟ ರೋಗ ನಿಯಂತ್ರಣ ಮಾಡೋದಕ್ಕೋಸ್ಕರನೂ ತುಂಬ ಸುಲಭವಾಗಿದೆ. ಇದಾದ ನಂತರ ಮತ್ತೊಂದು ಕೊನೆಯ ತಳಿ ನಮ್ಮ ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಯಾಗಿರೋದಂದರೆ ಬಿ ಆರ್ ಜಿ ಐದು. ಇದು ಅತಿ ಹೆಚ್ಚು ಇಳುವರಿ ಕೊಡುವಂತಹ ತಳಿ. ಅಂದರೆ ಆರೂವರೆಯಿಂದ ಏಳೂವರೆ ಕ್ವಿಂಟಲ್ ಪ್ರತಿ ಎಕರೆಗೆ ನಾವು ಇಳುವರಿಯನ್ನು ಪಡಿಬಹುದಾಗಿದೆ. ಇದು ಸಹ ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರುತ್ತೆ.
ತೊಗರಿ ಬೆಳೆಯ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಲ್ಲಿ ಮಹತ್ವದ ಪಾತ್ರ ವಹಿಸುವ ಕಳೆಯ ನಿರ್ವಹಣಾ ಕ್ರಮಗಳ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿ ನೀಡಿದ್ದಾರೆ.
ನಾವು ಕಳೆ ನಿರ್ವಹಣೆ ಮಾಡೋದು ಅಂತ ಹೇಳಿದರೆ ಉತ್ತಮವಾದ ಒಂದು ಭೂಮಿ ಸಿದ್ಧತೆ ನಮಗೆ ಪ್ರಾಥಮಿಕವಾಗಿ ಸುಮಾರು ಕಳೆಯನ್ನು ನಿಯಂತ್ರಣ ಮಾಡುತ್ತೆ. ಅದಾದ ನಂತರ ಕಳೆಯ ಪ್ರಮಾಣ ಹೆಚ್ಚಿದೆ ಅಂತ ನಮಗೆ ಆ ಪ್ರದೇಶದಲ್ಲಿ ಗೊತ್ತಾದಾಗ ನಾವು ಒಂದು ಕಳೆನಾಶಕ ಅಂದರೆ ಉದಯ ಪೂರ್ವ ಕಳೆನಾಶಕವನ್ನು ಬಳಸಬೇಕಾಗುತ್ತೆ. ಮುಖ್ಯವಾಗಿ ನಾವು ಇಲ್ಲಿ ಪೆಂಡಿಮಿಥಾಲಿನ್ ಅಂತ ಒಂದು ಕಳೆನಾಶಕವನ್ನು ಒಂದು ಲೀಟರ್ ಪ್ರತಿ ಎಕರೆಗೆ ಇನ್ನೂರು ಲೀಟರ್ ನೀರಿನಲ್ಲಿ ಹಾಕಿ ಸಿಂಪಡಣೆ ಮಾಡ್ತೀವಿ. ಸೊ ಈ ಒಂದು ಕಳೆನಾಶಕ ಸಿಂಪಡಣೆ ಮಾಡಬೇಕಾದ್ರೆ ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ, ನಾವು ಮಣ್ಣಿನಲ್ಲಿ ತೇವಾಂಶವಿರುವಾಗ ಸಿಂಪಡಣೆ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಈ ಸಿಂಪಡಿಸಿದ ಔಷಧಿ ಭೂಮಿಯ ಒಂದು ಇಂಚಿನಷ್ಟಾದರೂ ಒಳಗಡೆ ಹೋದಾಗ ಅಲ್ಲಿರುವಂತಹ ಕಳೆ ಬೀಜಗಳನ್ನು ಇದು ನಾಶ ಮಾಡಿ ಕಳೆಗಳ ಸಂಖ್ಯೆ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಜಮೀನಿನಲ್ಲಿ ಸಿಂಪಡಣೆ ಮಾಡಬೇಕಾದ್ರೆ ಹೆಂಟೆಗಳಿರಬಾರ್ದು. ಸೊ ಹೆಂಟೆಗಳಿದ್ದಷ್ಟು ಆ ಕಳೆಗಳಿರುವಂತಹ ಜಾಗಕ್ಕೆ ಔಷಧಿ ತಲುಪದೇ ಇದ್ದಾಗ ಕಳೆಗಳ ಸಂಖ್ಯೆ ಮತ್ತೆ ಸಮರ್ಪಕವಾಗಿ ಕಡಿಮೆ ಆಗದೇನೆ ಕಳೆಗಳ ಬಾಧೆ ಇರುತ್ತದೆ. ಅದರ ಜೊತೆಗೆ ಮತ್ತೊಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದರೆ, ನಾವು ಸಿಂಪಡಣೆ ಮಾಡಿದ ಜಾಗದ ಮೇಲೆ ನಡಿಬಾರ್ದು. ಸಿಂಪಡಣೆ ಮಾಡಿಕೊಂಡು ವಿರುದ್ಧ ದಿಕ್ಕಿನಲ್ಲಿ ನಡೀತಾ ಹೋದಾಗ ಅದು ಸಮರ್ಪಕವಾಗಿ ಕಳೆ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೆಲ್ಲ ಆದಮೇಲೆ ಒಂದು ಹದಿನೈದು ಇಪ್ಪತ್ತು ದಿನದ ತನಕ ಇದು ಕಳೆಯನ್ನು ನಿಯಂತ್ರಣ ಮಾಡುತ್ತೆ. ಅದಾದ ನಂತರ ಮತ್ತೊಮ್ಮೆ ಕಳೆ ಬರೋದು ಶುರು ಆಗುತ್ತೆ. ಸೊ ಆಗ ನಾವು ಮತ್ತೆ ಕಳೆ ನಿಯಂತ್ರಣ ಮಾಡೋದಕ್ಕೆ ಉತ್ತಮವಾದ ವಿಧಾನ ಅಂತ ಹೇಳಿದರೆ ಅಂತರ ಬೇಸಾಯ ಮಾಡೋದು. ಸೊ ಇತ್ತೀಚಿನ ದಿನಗಳಲ್ಲಿ ಎತ್ತುಗಳ ಸಂಖ್ಯೆ ಮತ್ತು ಜಾನುವಾರುಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಂತರ ಬೇಸಾಯ ಮಾಡೋದು ಕಷ್ಟ ಸಾಧ್ಯ ಆಗಿದೆ. ಹಾಗಾಗಿ ಕೆಲವೊಂದು ಸಣ್ಣ ಸಣ್ಣ ಕಳೆ ನಿಯಂತ್ರಣ ಸಾಧನಗಳು ಇದ್ದರೂ ಸಹ ಅದರಲ್ಲಿ ಆಗುವ ಕಷ್ಟ ಮತ್ತು ಒಂದು ದೇಹಕ್ಕೆ ಆಗುವ ತೊಂದರೆಯಿಂದ ಹೆಚ್ಚಾಗಿ ಬಳಸ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ಸುಲಭವಾದ ವಿಧಾನ ಅಂತ ಹೇಳಿದರೆ ಕಳೆನಾಶಕ ಬಳಸೋದು. ಈ ಸಮಯದಲ್ಲಿ ನಾವು ಉದಯ ಉದಯೋತ್ತರ ಕಳೆನಾಶಕವನ್ನು ಬಳಸಬೇಕಾಗುತ್ತೆ. ಸೊ ಇದು ಗಿಡ ಮತ್ತು ಕಳೆ ಎರಡು ಇದ್ದಾಗ ಸಿಂಪಡಣೆ ಮಾಡಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ನಾವು ಸಿಂಪಡಣೆ ಮಾಡಬೇಕಾದ್ರೆ ಈ ಗಿಡದ ಮೇಲೂ ಸಹ ಔಷಧಿ ಹೋಗಿ ಬೀಳುವಂಥ ಒಂದು ಸಂಭವ ಇದೆ. ಕೆಲವೊಂದು ಕಳೆನಾಶಕಗಳು ಗಿಡಕ್ಕೂ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗೋದ್ರಿಂದ ಅದನ್ನು ಎಚ್ಚರಿಕೆಯಿಂದ ಬಳಸೋದು ತುಂಬ ಮುಖ್ಯ. ಸೊ ಹಾಗಾಗಿ ಈ ಕಳೆನಾಶಕ ಸಿಂಪಡಣೆ ಮಾಡೋದಕ್ಕೆ ನಾವು ಬೇರೆ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಬಳಸುವಂತಹ ನಾಜಲ್ನ ಬದಲು ಕಳೆನಾಶಕಕ್ಕೆ ಒಂದು ವಿನ್ಯಾಸಗೊಳಿಸಿರುವಂತಹ ನಾಜಲನ್ನು ಬಳಸಬೇಕಾಗುತ್ತೆ. ಇದು ಹರಡದೆ ಆ ಕಳೆನಾಶಕವನ್ನು ಕಳೆಯ ಮೇಲೆ ಅಷ್ಟೇ ಬೀಳೋ ಹಾಗೆ ಸಿಂಪಡಣೆ ಮಾಡ್ತಾ ಹೋಗುತ್ತೆ. ಸೊ ಮತ್ತು ಈ ಕಳೆನಾಶಕವನ್ನು ಯಾವಾಗ ಸಿಂಪಡಣೆ ಮಾಡಬೇಕು ಅಂತ ಹೇಳಿದರೆ ಕಳೆಗಳು ಮೂರರಿಂದ ನಾಲ್ಕು ಎಲೆ ಹಂತದಲ್ಲಿ ಇರಬೇಕು, ಅಥವಾ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ನಾವು ಸಿಂಪಡಣೆ ಮಾಡೋದ್ರಿಂದ ಈ ಕಳೆಗಳ ಮೇಲೆ ಔಷಧಿ ಹೋಗಿ ಕೂತಾಗ ಅದು ಗಿಡದ ಒಳಗೆ ಹೋಗಿ ಕಳೆಯನ್ನು ಸಾಯಿಸುತ್ತೆ. ಇಲ್ಲ ಅಂತ ಹೇಳಿದರೆ ಗಿಡ ತುಂಬ ಸಣ್ಣದಿದ್ದಾಗ ಸಿಂಪಡಣೆ ಮಾಡಿದ್ರು ಗಿಡದ ಮೇಲೆ ಅದು ಕೂರದೆ ಜಾರಿ ಹೋಗುತ್ತೆ. ಗಿಡ ಜಾಸ್ತಿ ಆದಾಗ ನಾವು ಆ ಔಷಧಿ ಎಲ್ಲ ಗಿಡದ ಭಾಗಕ್ಕೆ ಬೀಳದೇ ಇದ್ದಾಗಲೂ ಸಹ ಸಮರ್ಪಕವಾಗಿ ಕಳೆ ನಿರ್ವಹಣೆ ಆಗೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸೂಕ್ತ ಸಮಯ ಮತ್ತು ಸೂಕ್ತ ವಿಧಾನದಲ್ಲಿ ನಾವು ಕಳೆಯನ್ನು ನಿಯಂತ್ರಣ ಮಾಡೋದು ಅತಿ ಮುಖ್ಯ. ಹೀಗೆ ಮಾಡೋದ್ರಿಂದ ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ನಾವು ಕಳೆ ನಿಯಂತ್ರಣ ಮಾಡ್ಬೋದು.
ಹೀಗೆ ಪೂರ್ಣ ಬೆಳೆಯಾಗಿಯೂ ಅಥವಾ ಮಿಶ್ರ ಬೆಳೆಯಾಗಿಯೂ ಬೆಳೆಯಬಹುದಾದ ಕ್ರಮಗಳನ್ನು ಅನುಸರಿಸಿ ಬೆಳೆದಿದ್ದೇ ಆದಲ್ಲಿ ರೈತ ಬಾಂಧವರು ತೊಗರಿ ಬೆಳೆಯಲ್ಲಿ ಅತ್ಯಧಿಕ ಹಾಗೂ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದು. ಇವರು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಲಿಂಗಾಪುರದ ಪ್ರಗತಿಪರ ಕೃಷಿಕರಾದ ರಮೇಶ್. ತಮ್ಮ ಮೂರು ಎಕರೆ ಜಮೀನಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಕೈಗೊಂಡಿರುವ ಸೂರ್ಯಕಾಂತಿ ಬೆಳೆಯಲ್ಲಿನ ತಮ್ಮ ಕೃಷಿ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರ ಮಾರ್ಗದರ್ಶನದಂತೆ ಸೂರ್ಯಕಾಂತಿ ಬೆಳೆಯತ್ತ ಹೊರಳಿದ ರಮೇಶ್ ಅವರು ಭೂಮಿ ಸಿದ್ಧತೆ ಹಾಗೂ ಬೆಳೆಯ ಕಾಳಜಿಯ ಕುರಿತಾಗಿ ಹೇಳಿದ್ದು ಹೀಗೆ.
ಐದು ಎಕರೆ ಜಮೀನಿದೆ. ಐದು ಎಕರೆ ಜಮೀನಿನಲ್ಲೇ ಒಂದು ಮೂರು ಎಕರೆ ಸೂರ್ಯಕಾಂತಿ ಉಣಿದ್ದೀನಿ, ಒಂದು ಎಕರೆ ಕಡಲೆ ಗಿಡ, ಒಂದು ಎಕರೆ ಜೋಳ, ಇನ್ನು ಮಧ್ಯೆ ಒಂದೊಂದು ಸ್ವಲ್ಪ ಸ್ವಲ್ಪ ತೊಗರಿ ಗಿಡ ಹಾಕ್ಕೊಂಡಿದ್ದೀನಿ. ಫೈನಾಗಿ ಬೆಳೆ ಆತೈತೆ. ಆದರೆ ಒಂದು ನಾಲ್ಕು ಸಾಲು ಉಕ್ಕೆ ತೆಗೆದು ಹದ ಮಾಡ್ದಂಗೆ ಬೆಳೆ ಚೆನ್ನಾಗಿ ಕಚ್ತತೆ. ಅದಕ್ಕೆ ತಕ್ಕನಾಗಿ ನಾವು ಕೊಟ್ಟಿಗೆ ಗೊಬ್ಬರ ಒಂದು ಎಕ್ರೆಗೆ ಏನಿಲ್ಲ ಅಂದ್ರೂ ಒಂದು ಎರಡು ಲೋಡ್ ಗೊಬ್ಬರ ಹಾಕ್ಕೊಂಡು ಒಂದು ಐದು ಐದು ಎಕರೆಗೆ ಸುಮಾರು ಒಂದು ಹತ್ತು ಲೋಡ್ ಗೊಬ್ಬರ ಹೊಡೆದಿದ್ದೀವಿ. ಒಳ್ಳೆ ಇಳುವರಿ ಬರ್ತಾಯಿದೆ. ನಾನು ಭೂಮಿ ನಾಲ್ಕು ಸಾಲು ಟ್ಯಾಕ್ಟ್ರಲ್ಲಿ ಓಡಿಸಿ ಒಂದು ಸಾಲು ದನಿನಲ್ಲಿ ಗೇಮೆ ಮಾಡ್ಕೊಂಡು ಅದನ್ನು ಹದ ಮಾಡ್ಕೊಂಡ ತಕ್ಷಣ ತಿರು ಮತ್ತೆ ಈ ಸಾಲು ಹೊಡೆದ್ಬಿಟ್ಟು ಎರಡು ಅಡಿ ಅಂತರ, ಎರಡು ಅಡಿ ಅಂತರದಲ್ಲಿ ಒಂದು ಗೇಣಿಗೊಂದು ಬೀಜ ಉಣ್ಕೊಂಡು ಅದು ನಾಟಿ ಮಾಡಿದಾಗ ಐ ಅಲ್ಲಿಗೆ ಐದು ದಿನ ಆರು ದಿನಕ್ಕೆಲ್ಲ ಬೀಜ ಮೊಳಕೆ ಹೊಡೆಯೋಕ್ಕೆ ಶುರು ಆಗುತ್ತೆ. ರೈತರಿಗೆ ನಾವು ಎಷ್ಟೇ ನಾವು ಏನೇ ಒಂದು ಮಾಡಿದ್ರು ಶ್ರದ್ಧೆಯಿಂದ ಮಾಡಿದರೆ ನಮ್ಗೆ ಲಾಭದಾಯಕದ ಬೆಳೆ ಸೂರ್ಯಕಾಂತಿ.
ಸೂರ್ಯಕಾಂತಿ ಬೆಳೆಯ ಅವಶ್ಯಕತೆ ಅನುಗುಣವಾಗಿ ಪೋಷಕಾಂಶಗಳನ್ನು ಒದಗಿಸುವ ಅವಶ್ಯಕತೆ ಇದ್ದು, ಕೊಟ್ಟಿಗೆ ಗೊಬ್ಬರ ಪೂರೈಸುವುದಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಬೇಕು ಎನ್ನುತ್ತಾರೆ ರಮೇಶ್ ಅವರು.
ಹುಟ್ಟುವಳಿ ಹದಿನೈದು ದಿನ ಎಂಟು ಹದಿನೈದು ದಿನಕ್ಕೆ ನಾವು ಕುಂಟೆ ಹೊಡಿತೀವಿ. ಕುಂಟೆ ಹೊಡೆದಾದ್ಮೇಲೆ ಇಪ್ಪತ್ತು ದಿನಕ್ಕೆ ಈ ಮಿನ್ನೂರು ಗೊಬ್ಬರ ಸ್ವಲ್ಪ ಸ್ವಲ್ಪ ಸಿಂಪಡಿಸಿ, ಆವಾಗ ಇಪ್ಪತ್ತೈದು ದಿನಕ್ಕೆ ಇನ್ನೊಂದು ಸ್ವಲ್ಪ ಮಿನ್ನೂರು ಸಿಂಪಡಿಸ್ಬಿಟ್ರೆ ಒಂದೊಂದು ಪೊಟ್ಯಾಶು ಒಂದು ಹದಿನೈದು ಕೆ ಜಿ, ರಂಜಕ ಒಂದು ಹತ್ತು ಕೆ ಜಿ, ಇಪ್ಪತ್ತು ಇಪ್ಪತ್ತು ಒಂದು ಸ್ವಲ್ಪ, ಇವು ಹದಿನೈದು ಹದಿನೈದು ಡಿ ಎ ಪಿ ಅವನ್ನೆಲ್ಲ ಹದಿನೈದು ಹತ್ತು ಕೆ ಜಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದೊಂದು ನಾಲ್ಕು ನಾಲ್ಕು ಕಾಳು ಕೊಟ್ಕೊಂಡು ಹೋಗ್ಬಿಟ್ರೆ ಇನ್ನೇನು ಅಷ್ಟೊತ್ತಿಗೆ ತೆನೆ ಬರೋ ಟೈಮು. ಇಪ್ಪ ಅಲ್ಲಿಗೆ ತಿಂಗಳ ಮೇಲೆ ಹತ್ತು ದಿನಕ್ಕೆಲ್ಲ ತೆನೆ ಟೈಮು. ತೆನೆ ಬರುವಾಗ ಸ್ವಲ್ಪ ಸ್ವಲ್ಪ ಕುಟ್ಕೊಂಬಿಟ್ರೆ ಆ ಒಳ್ಳೆ ಕಾಳು ಚೆನ್ನಾಗಿ ಹೊಮ್ತದೆ.
ಸೂರ್ಯಕಾಂತಿ ಬೆಳೆಯಲ್ಲಿ ಕಂಡುಬರುವ ವಿವಿಧ ರೋಗ ಕೀಟ ಹಾವಳಿಗಳನ್ನು ಸಮರ್ಥವಾಗಿ ನಿರ್ವಹಿಸುವುದಕ್ಕೆ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರ ಮಾರ್ಗದರ್ಶನವೇ ಮುಖ್ಯ ಕಾರಣ ಎಂದು ರಮೇಶ್ ಅವರು ನೆನೆಯುತ್ತಾರೆ.
ಈಗ ನಮ್ಮ ಸೂರ್ಯಕಾಂತಿ ಸುಮಾರಾಗಿ ಒಂದು ಮಾಮೂಲಿ ಮಳೆ ಥರ ಬಂದು ಇದಾದರೆ ಅನುಕೂಲ ಆಗುತ್ತೆ. ಆದರೆ ಸುಮಾರು ಯಥೇಚ್ಛವಾಗಿ ಮಳೆ ಬಂದು ಉದ್ದ ಬೆಳೆದು ಅದು ನಾಶವಾಗಕ್ಕೆ ಕಾರಣ ಆಗುತ್ತೆ. ಆವಾಗ ಏನು ಮಾಡೋದು, ನಾವು ನಾಶ ಆದಂಥ ಬೆಳೆನ ನಾವು ಏನನ್ನಾದರೂ ಒಂದಿಷ್ಟು ಕಡ್ಡಿ ನಿಲ್ಲಿಸಿ ಕಟ್ಟೋದು, ಏನಾದರೂ ಒಂದು ನಾವು ರೈತರ ಕೈಲಾದಷ್ಟು ಏನೋ ಸಹಾಯ ಮಾಡ್ಕೊಂಡು ಮಾಡಬೇಕು. ಜಿ ಕೆ ವಿ ಕೆಯಿಂದ ಒಳ್ಳೆ ನಮಗೆ ಅನುಕೂಲ ಮಾಡಿರು ಕೃಷಿ ಇಲಾಖೆಯಿಂದ. ಅವರು ಬಂದು ಅವಾಗ ಹದಿನೈದು ದಿವ್ಸಕ್ಕೊಂದ್ಸಲಿ ಇಪ್ಪತ್ತು ದಿವ್ಸಕ್ಕೊಂದ್ಸಲಿ ಬಂದು ನಮ್ಗೆಲ್ಲರಿಗೂ ಮಾಹಿತಿ ಕೊಟ್ಟರು. ಈ ಥರ ಹಿಂಗೆ ಕಾಳು ಗಟ್ಟಿ ಆಗೋಕ್ಕೆ ಔಷಧಿ ಕೊಡ್ತೀವಿ ಹೊಡ್ಕಡ್ರಿ ಅಂದರು. ಎಲೆ ಚುಕ್ಕೆ ರೋಗಕ್ಕೂ ಔಷಧಿ ಕೊಟ್ಟರು. ತಿರು ಮತ್ತೆ ಕಾಳು ಗಟ್ಟಿ ಆಗೋಕ್ಕೆ ಅದಕ್ಕೂ ಒಂದು ಔಷಧಿ ಕೊಟ್ಟರು. ತಿರು ಮತ್ತೆ ಪರಾಗಸ್ಪರ್ಶಕ್ಕೆ ಬಿಳಿ ಬಟ್ಟೆ ತಗೊಂಡು ಒದ್ದಿ ಗಂಡು ಹೆಣ್ಣಿಗೆ ಪರಾಗಸ್ಪರ್ಶ ಮಾಡೋದು, ಪ್ರತಿಯೊಂದು ಮಾಹಿತಿನೂ ಕೊಟ್ಟು ನಮ್ಮ ರೈತರಲ್ಲಿ ಹುಮ್ಮಸ್ಸು ಮೂಡಿಸಿ ಎಷ್ಟು ಚೈತನ್ಯ ಇದೋ ಅಷ್ಟು ನಮಗೆ ಸಾಹಸ ನೀಡಿ ಜಿ ಕೆ ವಿ ಕೆಯಿಂದ ಒಳ್ಳೆ ಹಿರಿಯಳ್ಳಿಯವರು ಒಳ್ಳೆ ನಮಗೆ ಮಾಹಿತಿ ಕೊಟ್ಟು ಅನುಕೂಲ ಮಾಡಿದ್ದಾರೆ.
ಮಳೆಯಾಧಾರಿತವಾಗಿ ಸೂರ್ಯಕಾಂತಿ ಬೆಳೆಯುತ್ತಿರುವ ರಮೇಶ್ ಅವರು ಇವರ ಬೆಳೆಗಳ ಮಾರಾಟದ ಜೊತೆಯಾಗಿ ಸೂರ್ಯಕಾಂತಿ ಬೆಳೆಯು ಅತ್ಯುತ್ತಮ ಆದಾಯ ಗಳಿಸಿಕೊಡುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಒಂದು ನಾಲ್ಕು ಐಟಮ್ ಮಳೆ ಬೇಕಾಗುತ್ತೆ. ಹದಿನೈದು ದಿನಕ್ಕೊಂದು ಸ್ವಲ್ಪ ತುಂತುರು ಬಿದ್ರೂ ನಾವು ಇವಾಗ ಎಲ್ಲ ಈ ಇವು ನಾಟಿ ಮಾಡಿದ್ದೀವಲ್ವಾ, ನಾಟಿ ಮಾಡ್ದಾಗ್ಲಿಂದ ಸುಮ್ಮನೆ ಹನಿ ನೀರಾವರಿ ಒಂದು ಸುಮ್ಮನೆ ತಾಪುರ್ ತೂಪುರ್ ಹನಿ ಒಳಗೇನೆ ಇವತ್ತು ನಾವು ಸೂರ್ಯಕಾಂತಿ ಬೆಳೆದಿದ್ದೀವಿ. ಏನಂದರೆ ಮೊನ್ನೆ ಇದಾದ ಒಂದೇ ಒಂದು ಅದ ಕೊಚ್ಕೊಂಡೋಂಗೆ ಬಂದೇಸೆ ಸ್ವಲ್ಪ ನಾಶ ಆಗಿದೆ ಬಿಟ್ಟರೆ ಎಲ್ಲದಕ್ಕೂ ಅನುಕೂಲ ಸುಮಾರಾಗಿ ಹನಿ ಬಂದಿದಿಂದಲೇ ಇವತ್ತು ಸೂರ್ಯಕಾಂತಿ ಬೆಳೆ ಚೆನ್ನಾಗಿ ಆಗ್ತಾ ಇರೋದು. ಈಗ ಫಸ್ಟು ಬಿತ್ತನೆ ಮಾಡುವಾಗ ಒಂದು ಟೈಮು ಒಂದು ಇಪ್ಪತ್ತು ದಿನ ತನಕ ಮಳೆನೇ ಬೇಡ, ಅದು ಕುಂಟಿ ಬಂದ್ಬಿಡುತ್ತೆ. ಕುಂಟೆ ಬಂದ ತಕ್ಷಣ ತಿರ್ಗಿ ಇಪ್ಪತ್ತು ದಿನಕ್ಕೆ ಒಂದು ಸ ತಾಪುರ್ ತುಪುರ್ ಬಂದ್ರೂ ತಿರುಗಿ ಮತ್ತೆ ಇನ್ನೇನು ಅದ್ಗ ಈಗ ಅನ್ನುವಾಗ ಹೂವಕ್ಕೆ ಬಂದ್ಬಿಡುತ್ತೆ. ತಿಂಗಳ ಮೇಲೆ ಹದಿನೈದು ದಿನಕ್ಕೆ ಹೂವಕ್ಕೆ ಬರುತ್ತೆ. ಆವಾಗ ಒಂದು ಸ್ವಲ್ಪ ಹನಿ ಬಿದ್ದುಬಿಟ್ರೆ ರಾ ಮುಕ್ಕಾಲು ಭಾಗ ಎಲ್ಲ ಕಾಳು ಕಟ್ಟೋ ಟೈಮ್ಗೆ ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಒಂದು ಹದ ಬಂದ್ಬಿಡ್ತಾರೆ. ನಾಲ್ಕು ಅದಿಗೆ ಸೂರ್ಯಕಾಂತಿ ಮುಗಿದೋಯ್ತು. ಶೇಂಗಾ ರಾಗಿಗಿನ್ನ ಹೋಲ್ಸ್ಕೊಂಡ್ರೆ ಸೂರ್ಯಕಾಂತಿನೇ ನಮ್ಮ ರೈತರಿಗೆ ಒಳ್ಳೆ ಅನುಕೂಲ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ಹೆಂಗೆ ಅಂದರೆ ಯಾವ ಟೈಮಿಗೆ ನಮ್ಗೇನೋ ಚೆನ್ನಾಗಿ ಮಳೆ ಬರ್ಬೇಕನ್ನೋದೇನಿಲ್ಲ, ಸುಮ್ಮನೆ ತಾಪುರ್ ತುಪುರ್ಗಾದ್ರೂ ಇವತ್ತು ಮೂರು ತಿಂಗಳು ಬೆಳೆ ತೊಂಬತ್ತು ದಿನಕ್ಕೆಲ್ಲ ಕಟಾವಾಗುತ್ತೆ. ಒಳ್ಳೆ ಅನುಕೂಲ ಅಂತ ನಾವು ಎಲ್ಲ ಪ್ರತಿಯೊಂದು ಇವತ್ತೆಲ್ಲ ಸುಮಾರು ಐದು ವರ್ಷಕ್ಕಿಂತ ಬೆಳೆದಿದ್ದೀವಿ, ಅನುಕೂಲ ಆಗಿದೆ. ಖರ್ಚು ವೆಚ್ಚ ನಮ್ಮ ಕಮ್ಮಿ ಇದ್ರಾಗೇನೆ, ನಮ್ಮ ಕಮ್ಮಿ ಬಜೆಟ್ನೊಳಗೇನೆ ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಒಂದು ನಲವತ್ತು ಸಾವಿರ ತನಕ ಲಾಭದಾಯಕ ಬೆಳೆ ಇದು.